ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯ ಭಾಗ 30ರಲ್ಲಿದ್ದೇವೆ. ಈ ಸಂಚಿಕೆಯಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರು ನರೇಂದ್ರರಿಗೆ ಯಾವ ವಿದ್ಯೆಯನ್ನು ಕಲಿಸಿಕೊಟ್ಟರು ಎಂಬುದನ್ನು ನೋಡೋಣ. ದಯವಿಟ್ಟು ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಶ್ರೀರಾಮಕೃಷ್ಣರು ಹಿಂದೆ ನರೇಂದ್ರನಿಗೆ ಅಷ್ಟವಕ್ರ ಗೀತೆಯನ್ನು ಹೇಳುತ್ತಿದ್ದಾಗ ನರೇಂದ್ರರು ಅದನ್ನು ಟೀಕಿಸುತ್ತಿದ್ದರು. ಒಂದು ದಿನ ಇವನ ಟೀಕೆ ಬಲವಾದಾಗ ಶ್ರೀರಾಮಕೃಷ್ಣರು ನಗುತ್ತಾ ಅವರನ್ನು ಮುಟ್ಟಿದಾಗ ಎಲ್ಲ ಹೇಗೆ ಒಂದೇ ಪರಬ್ರಹ್ಮ ವಸ್ತುವಿನಿಂದ ಕೂಡಿದೆಯೋ ಅದನ್ನು ಅನುಭವಿಸಿದರು. ಆದರೆ ಅಲ್ಲಿಯೂ ನಾಮರೂಪದ ಅಲೆಗಳು ಆ ಪರಬ್ರಹ್ಮ ವಸ್ತುವಿನ ಮೇಲೆ ಇದ್ದುದನ್ನು ನೋಡಿದ್ದರು. ನಾಮರೂಪತೀತವಾದ ಅನುಭವವನ್ನು ಪಡೆಯಬೇಕೆಂದು ಹಂಬಲಿಸಿದ್ದರು. ಶ್ರೀರಾಮಕೃಷ್ಣರಿಗೆ ತನಗೆ ಅದನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಂಡಿದ್ದರು. ಆದರೆ ಶ್ರೀರಾಮಕೃಷ್ಣರು ಅದನ್ನು ಅನುಗ್ರಹಿಸಲಿಲ್ಲ. ಇವನು ಅದರ ಸವಿಯನ್ನು ರುಚಿಸಿ ನೋಡಿದರೆ ಈ ಪ್ರಪಂಚವನ್ನು ಬಿಟ್ಟು ಓಡಿಹೋಗಬಹುದು. ಇವನಿಂದ ಆಗ ಯಾವ ಕಾರ್ಯವೂ ಸಾಧ್ಯವಾಗುವುದಿಲ್ಲ. ಇವನು ಪ್ರಪಂಚಕ್ಕೆ ಬಂದದ್ದು ನಷ್ಟವಾಗುವುದು ಎಂದು ಭಾವಿಸಿದ್ದರು. ಆದರೆ ನರೇಂದ್ರನಿಗಾದರೂ ಅದನ್ನು ಅನುಭವಿಸುವವರೆಗೆ ತೃಪ್ತಿಯಿಲ್ಲ. ಒಂದು ದಿನ ಅವನು ಧ್ಯಾನ ಮಾಡುತ್ತಿದ್ದಾಗ ಮನಸ್ಸು ದೇಶಕಾಲತೀತವಾದ ಅವಸ್ಥೆಗೆ ಹೋಯಿತು. ಕೆಲವು ಕಾಲವಾದ ಮೇಲೆ ನರೇಂದ್ರನ ಬಾಯಿಂದ ಗೋಪಾಲದಾದನಿಗೆ, "ಗೋಪಾಲದಾದ, ನನ್ನ ದೇಹ ಎಲ್ಲಿ?" ಎಂಬ ಧ್ವನಿ ಕೇಳಿಬಂತು. ಆತ, ಅದಕ್ಕೆ ಅದು ಇಲ್ಲೇ ಇದೆ ಎಂದು ಹೇಳಿ ನರೇಂದ್ರನ ಸ್ಥಿರವಾದ ದೇಹವನ್ನು ಮುಟ್ಟಿ ತೋರಿದ. ಆದರೂ ಆ ದೇಹಕ್ಕೆ ಪ್ರಜ್ಞೆಯೇ ಇಲ್ಲದಂತೆ ಕಂಡಿತು. ತಕ್ಷಣವೇ ಶ್ರೀರಾಮಕೃಷ್ಣರ ಕೋಣೆಗೆ ಗೋಪಾಲದಾದ ಓಡಿಹೋಗಿ ಆದುದನ್ನು ವಿವರಿಸಿದ. ಶ್ರೀರಾಮಕೃಷ್ಣರು ಉದ್ವೇಗಗೊಳ್ಳದೆ, ಅವನು ನನ್ನನ್ನು ಕಾಡುತ್ತಿದ್ದ, ಆ ಅವಸ್ಥೆಯನ್ನು ಪಡೆಯಬೇಕು ಎಂದು.
ಆ ಸ್ಥಿತಿಯಲ್ಲಿಯೇ ಸ್ವಲ್ಪ ಕಾಲ ಇರಲಿ ಎಂದರು. ರಾತ್ರಿ 9ಆದ ಮೇಲೆ ನರೇಂದ್ರ ಕ್ರಮೇಣ ಪ್ರಕೃತಿಸ್ಥಾನದ. ಅವನ ಮನಸ್ಸು ಅವರ್ಣನೀಯವಾದ ಆನಂದದಿಂದ ತುಂಬಿ ತುಳುಕುತ್ತಿತ್ತು. ನಿರಪೇಕ್ಷವಾದ ಅದ್ವೈತಾನುಭವಕ್ಕೆ ಮಾತ್ರ ಎಲ್ಲಾ ಸಿದ್ಧಾಂತಗಳಲ್ಲಿ ಒಂದು ಸಾಮರಸ್ಯ ಬರುವಂತೆ ಮಾಡಲು ಸಾಧ್ಯ ಎಂದು ಅನಂತರ ಅರಿಯತೊಡಗಿದ. ಇದನ್ನೇ ಶ್ರೀರಾಮಕೃಷ್ಣರು ಅದ್ವೈತವನ್ನು ಸೊಂಟದಲ್ಲಿ ಕಟ್ಟಿಕೊಂಡು ಒಬ್ಬ ಯಾವುದನ್ನಾದರೂ ನಂಬಲಿ ಚಿಂತೆಯಿಲ್ಲ ಎಂದು ಹೇಳುತ್ತಿದ್ದರು. ನರೇಂದ್ರ ಸ್ವಲ್ಪ ಕಾಲವಾದ ಮೇಲೆ ಶ್ರೀರಾಮಕೃಷ್ಣರ ಸಮೀಪಕ್ಕೆ ಬಂದ. ಆಗ ಶ್ರೀರಾಮಕೃಷ್ಣರು ಹೀಗೆ ಹೇಳಿದರು, ಈಗ ತಾಯಿ ನಿನಗೆ ಎಲ್ಲವನ್ನೂ ತೋರಿರುವಳು. ಹೇಗೆ ನಿಧಿಯನ್ನು ಒಂದು ಪೆಟ್ಟಿಗೆಯಲ್ಲಿಟ್ಟು ಬೀಗವನ್ನು ಹಾಕುತ್ತಾರೆಯೋ ಹಾಗೆ ಈ ಅನುಭವಕ್ಕೆ ಈಗ ಬೀಗ ಹಾಕಿದೆ. ಅದರ ಕೀಲಿ ಕೈ ನನ್ನ ಕೈಯಲ್ಲಿ ಇರುವುದು. ನಿನಗೆ ಮಾಡುವುದಕ್ಕೆ ಕೆಲಸವಿದೆ. ನೀನು ನನ್ನ ಕೆಲಸವನ್ನು ಮಾಡಿದ ಮೇಲೆ ಆ ನಿಧಿಯನ್ನು ನಿನಗೆ ತಂದುಕೊಡುವೆ. ಆಗ ಎಲ್ಲವನ್ನೂ ಅರಿಯುವೆ. ಇನ್ನು ಕೆಲವು ಕಾಲದವರೆಗೆ ದೇಹದ ವಿಷಯದಲ್ಲಿ ಜೋಪಾನವಾಗಿರು. ಆಹಾರವನ್ನು ತೆಗೆದುಕೊಳ್ಳುವಾಗ ಅತ್ಯಂತ ಪರಿಶುದ್ಧವಾದದ್ದನ್ನೇ ತೆಗೆದುಕೊಳ್ಳಬೇಕು. ಬಹಳ ಒಳ್ಳೆಯವರೊಡನೆ ಮಾತ್ರ ಬೆರೆಯಬೇಕು.
ಶ್ರೀರಾಮಕೃಷ್ಣರು ನರೇಂದ್ರ ಹೋದ ತರುವಾಯ ಹತ್ತಿರವಿದ್ದ ಇತರ ಶಿಷ್ಯರಿಗೆ ಹೀಗೆ ಹೇಳಿದರು: ನರೇಂದ್ರ ತನ್ನ ಸ್ವಇಚ್ಛೆಯಿಂದಲೇ ಮರಣವನ್ನು ಹೊಂದುತ್ತಾನೆ. ತಾನು ಯಾರು ಎಂಬುದನ್ನು ಅರಿತೊಡಲಿಯೇ? ಈ ದೇಹದಲ್ಲಿ ಒಂದು ಅರೆಗಳಿಗೆ ಜಾಸ್ತಿ ಇರುವುದಿಲ್ಲ. ನರೇಂದ್ರ ತನ್ನ ಬುದ್ಧಿ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ಪ್ರಪಂಚವನ್ನೇ ಅಲ್ಲಾಡಿಸಿಬಿಡುವ ಸಮಯ ಬರುವುದು. ಅದ್ವೈತದ ಅನುಭೂತಿಯನ್ನು ಅವನಿಂದ ಬಚ್ಚಿಡುವಂತೆ ನಾನು ತಾಯಿಗೆ ಪ್ರಾರ್ಥಿಸಿರುವೆನು. ಅವನು ಬಹಳ ಕೆಲಸವನ್ನು ಮಾಡಬೇಕಾಗಿದೆ. ಅವನ ಮೇಲೆ ಇರುವ ಉಪಾಧಿ ಬಹಳ ತೆಳ್ಳಗೆ ಇದೆ. ಅದು ಯಾವಾಗ ಬೇಕಾದರೂ ಹರಿದು ಹೋಗಬಹುದು. ನರೇಂದ್ರನಿಗೆ ನಿರ್ವಿಕಲ್ಪ ಸಮಾಧಿಯನ್ನು ಅನುಭವಿಸಬೇಕೆಂಬ ಬಯಕೆ ಉತ್ಕಟವಾಗಿದ್ದುದರಿಂದ ಶ್ರೀರಾಮಕೃಷ್ಣರು ಅದನ್ನು ಅವನಿಗೆ ಅನುಗ್ರಹಿಸಿದರು. ಆದರೆ ಅವನು ಅಲ್ಲಿಯೇ ಇರಕೂಡದು. ಇದ್ದರೆ ಈ ಪ್ರಪಂಚದಲ್ಲಿ ಅವನು ಮಾಡಬೇಕಾಗಿರುವ ಕೆಲಸ ನಡೆಯುವ ಹಾಗಿಲ್ಲ. ಶ್ರೀರಾಮಕೃಷ್ಣರಂತೆ ಇತರರು ನಿರ್ವಿಕಲ್ಪ ಸಮಾಧಿಗೆ ಹೋಗಿ ಬರುವುದಕ್ಕೇ ಆಗುವುದಿಲ್ಲ. ಇತರರು ಹೋದರೆ ಬರುವುದಕ್ಕಾಗುವುದಿಲ್ಲ. ಆದ ಕಾರಣ ಶ್ರೀರಾಮಕೃಷ್ಣರು ನರೇಂದ್ರನಿಗೆ ಪುನಃ ಅದು ಬರದಂತೆ ಆ ಅನುಭವದ ಬಾಗಿಲನ್ನು ಹಾಕಿ ಬೀಗದ ಕೈಗಳನ್ನು ತಾವು ಇಟ್ಟುಕೊಂಡಿದ್ದರು. ಒಂದು ದಿನ ಗೋಪಾಲಾದ ಎಂಬ ಶಿಷ್ಯನು ಕಾವಿ ಬಟ್ಟೆ ಮತ್ತು ರುದ್ರಾಕ್ಷಿಗಳನ್ನು ತಂದು ಶ್ರೀರಾಮಕೃಷ್ಣರ ಸಮಕ್ಷದಲ್ಲಿಟ್ಟು ಅವನು ಸಾಧುಗಳಿಗೆ ಅಂಚಿಯನ್ನು ಕೇಳಿಕೊಡುಕೊಂಡನು. ಅದಕ್ಕೆ ಶ್ರೀರಾಮಕೃಷ್ಣರು, ಇಲ್ಲಿರುವ ಹುಡುಗರು ತ್ಯಾಗ ಮತ್ತು ವೈರಾಗ್ಯದಿಂದ ತುಂಬಿ ತುಳುಕಾಡುತ್ತಿರುವರು. ಬೆರಳು ಇವರಿಗಿಂತ ಶ್ರೇಷ್ಠರಾದ ಸಾಧುಗಳು ನಿನಗೆ ದೊರಕಲಾರರು. ಇವರಿಗೆ ಬಟ್ಟೆ ಮತ್ತು ಜಪಮಾಲೆಗಳನ್ನು ಹಂಚು ಎಂದರು. ಒಂದು ದಿನ ಸಾಯಂಕಾಲ ಶ್ರೀರಾಮಕೃಷ್ಣರೇ ತಮ್ಮ ಶಿಷ್ಯರನ್ನು ಕರೆದು ಅವರ ಕೈಯಲ್ಲಿ ಆ ಕಾವಿ ಬಟ್ಟೆ ಮತ್ತು ರುದ್ರಾಕ್ಷಿ ಮಾಲೆಗಳನ್ನು ಕೊಟ್ಟರು. ಆನಂತರ ಅವರು ಯಾವ ಜಾತಿ ಮತಗಳ ಭೇದವೂ ಇಲ್ಲದೆ ಎಲ್ಲರಿಂದಲೂ ಭಿಕ್ಷೆಯನ್ನು ತೆಗೆದುಕೊಳ್ಳಬಹುದು ಎಂದರು. ಆಗ ಸನ್ಯಾಸವನ್ನು ತೆಗೆದುಕೊಂಡವರೇ ಮುಂದೆ ಶ್ರೀರಾಮಕೃಷ್ಣ ಸಂಸ್ಥೆಯ ಮೂಲ ಪುರುಷರಾದರು. ಅವರುಗಳೇ ನರೇಂದ್ರ, ರಾಕಾಲ, ಬಾಬುರಾಮ, ಯೋಗಿನ್, ನಿರಂಜನ, ತಾರಕ, ಶರತ್, ಲಟ್ಟು, ಕಾಳಿ ಮತ್ತು ಗೋಪಾಲ್ದಾದ ಎಂಬುವರು. ಮುಂದಿನ ಸಂಚಿಕೆಯಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರು ಮಹಾಸಮಾಧಿಗೆ ಹೋಗುವ ಸಂಚಿಕೆಯನ್ನು ನೋಡೋಣ. ಧನ್ಯವಾದಗಳು.